ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಇನ್ನೇನು ಕ್ರಿಸ್ಮಸ್ ಹಬ್ಬ ಬಂತು, ಹಾಗಾಗಿ ಒಂದು ಸ್ವಲ್ಪ ಮನೆಯಲ್ಲೇ ತಿಂಡಿ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳಿ ನಿಪ್ಪಟ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ. ಇದು ಹತ್ರ ಹತ್ರ 100 ನಿಪ್ಪಟ್ಟು ಆಗೋ ಅಷ್ಟು ನಾನು ಮಾಡ್ಕೊತಾ ಇದ್ದೀನಿ. ಹಾಗೆ ಯಾವ ರೀತಿ ಮಾಡೋದು, ತುಂಬ ಸಿಂಪಲ್ ಆಗಿ ಅಂಗಡಿನಲ್ಲಿ ಸಿಗುವಂಥ ರುಚಿನಲ್ಲಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ಹಾಗೆ ಬಲ್ಕ್ ನಿಪ್ಪಟ್ಟು ಅಂತ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು, ಹಾಗೆ ಹೆಂಗೆ ಮಾಡ್ತಾ ಇದ್ದೀನಿ, ಏನೇನು ಬೇಕಂತ ಹೇಳಿ ನೋಡೋಣ. ಒಂದು ಪೂರ್ತಿ ಬಟ್ಲಾಗೋ ಅಷ್ಟು ಕೊಬ್ಬರಿನ ಎತ್ತಿಟ್ಕೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣದಾಗೆ ಕಟ್ ಮಾಡಿದ್ದೀನಿ. ಇದನ್ನು ನಾನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಈಗ ಇದು ನಮಗೆ 1/4 ಕಿಲೋ ಆಗುವಷ್ಟು ಕೊಬ್ಬರಿ ಇದೆ. ಆದಷ್ಟು ಒಣಗಿರೋ ಕೊಬ್ಬರಿನಲ್ಲೇ ಮಾಡ್ಕೊಳ್ಳಿ. ನಾನು ಕೊಬ್ಬರಿನ ಆಗಲೇ ನಾನು ಬಟ್ಲಲ್ಲಿ ತೋರಿಸಿದ್ನಲ್ಲ, ಒಂದು ಎರಡು ಬಟ್ಲಾಗೋಷ್ಟು, ಒಂದು ಬಟ್ಲಾಗೋಷ್ಟು ಕೊಬ್ಬರಿನ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡೆ. ಇಷ್ಟು ಪುಡಿ ಆಗಿದೆ ನನಗೆ. ಈಗ ಅದೇ ಮಿಕ್ಸಿ ಜಾರಲ್ಲಿ ಒಂದು 6 ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೇನೆ. ಹಾಗೆ ಖಾರಕ್ಕೆ ಒಂದು ಪೂರ್ತಿ ಇಡೀ ಆಗೋಷ್ಟು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೇನೆ. ಹಾಗೆ ಒಂದು ಬಟ್ಲು ಹುರಿಗಡಲೆ, ಕಡಲೆಪಪ್ಪು ಹಾಕೊಂಬಿಡೋಣ. ನೀರೇನು ಮಿಕ್ಸ್ ಮಾಡೋದು ಬೇಡ. ನೀವು ನಿಪ್ಪಟ್ಟು ಮಾಡುವಾಗ ಏನೇ ಪುಡಿ ಮಾಡ್ಕೊಳೋದಾದ್ರೂ ನೀರು ಮಿಕ್ಸ್ ಮಾಡ್ದಿರ ತರಿ ತರಿಯಾಗಿ ಪುಡಿ ಮಾಡ್ಕೊಬೇಕು. ಈಗ ಇದನ್ನ ಪುಡಿ ಮಾಡಿ ಎತ್ತಿಟ್ಕೊಂಡ್ಬಿಡೋಣ. ಇದರಲ್ಲೇ ಹಾಕ್ತಿದ್ದೀನಿ. ಈಗ ಅದೇ ಬಟ್ಲ ಅಳತೆನಲ್ಲಿ ಕಡಲೆ ಬೀಜ ಪೂರ್ತಿ ಕಪ್ ಎತ್ಕೊಂಡಿದ್ದೇನೆ. ಇದನ್ನು ಅಷ್ಟೇ ಪೂರ್ತಿ ನುಣ್ಣಗೆ ಪುಡಿ ಮಾಡಬೇಡಿ, ತರಿ ತರಿಯಾಗಿರ್ಬೇಕು. ನಿಪ್ಪಟ್ಟು ತಿನ್ನುವಾಗ ನಿಮ್ಗೆ ಸಿಗೋ ರೀತಿ ಇರಬೇಕು, ಆ ರೀತಿ ಪುಡಿ ಮಾಡ್ಕೊಬಿಡೋಣ. ಕಡಲೆ ಬೀಜನ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೇನೆ, ಇದರಲ್ಲೇ ಹಾಕೊಂತಿದ್ದೇನೆ. ಈಗ ಎಲ್ಲ ಪುಡಿ ಮಾಡಿದಾಗಿದೆ. ಎಳ್ಳು ಹಾಕೋಬಿಡೋಣ. ಇದು 100 ಗ್ರಾಮ್ ಎಳ್ಳು, ಬಿಳಿ ಎಳ್ಳು. ಇದರಲ್ಲಿ ನಾನು ಅರ್ಧ ಹಾಕ್ಕೊಂತಿದ್ದೇನೆ.
ಇನ್ನು ಅರ್ಧ ಹಾಗೆ ಉಳಿಸಿದ್ದೀನಿ, ಅರ್ಧ ಪೂರ್ತಿ ಹಾಕಿದ್ದೀನಿ. ಕಾಲು ಲೀಟ್ರ್ ಆಗುವಷ್ಟು ಎಣ್ಣೆ ಎತ್ತಿಟ್ಕೊಂಡಿದ್ದೀನಿ. ಎಣ್ಣೆನ ಕಾಯಕ್ಕೆ ಇಡ್ತೀನಿ. ಎಣ್ಣೆ ಒಂದು ಸ್ವಲ್ಪ ಕಾಯಲಿ, ಅಷ್ಟರಲ್ಲಿ ನಾವು ಹಿಟ್ಟು ರೆಡಿ ಮಾಡ್ಕೊಂಡ್ಬಿಡೋಣ. ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ನೀವು ಮನೆಯಲ್ಲಿ ಬೀಸಿದ್ರೆ ಅದನ್ನೇ ಯೂಸ್ ಮಾಡ್ಕೋಬೋದು. ನಾನು ಅರ್ಜೆಂಟ್ ಅಂತ ಹೇಳ್ಬಿಟ್ಟು ನಾನು ಹೊರಗಡೆಯಿಂದ ತರಿಸಿದ್ದೆ ಅಕ್ಕಿ ಹಿಟ್ಟು. ಇದು ಪೂರ್ತಿ ಬಟ್ಲು ಹಾಕೊತಾ ಇದ್ದೀನಿ. ಇನ್ನು ಒಂದಿಷ್ಟೇ ಎಷ್ಟು ಉಳಿದಿರೋದು ಅದನ್ನು ಹಾಕೊಂಡ್ಬಿಡ್ತೇನೆ. ಅರ್ಧ ಕೆಜಿ ಅಕ್ಕಿ ಹಿಟ್ಟು ಇದು ಪ್ಯಾಕೆಟು ಹಾಕ್ತಾ ಇದ್ದೀನಿ. ಇದೊಂದು ಪೂರ್ತಿ ಬಟ್ಲು ಅರ್ಧ ಕಿಲೋ ಆಗುವಷ್ಟು ಹಿಟ್ಟು ಹಿಡಿತದೆ. ಅದೇ ರೀತಿ ನಾನೆಲ್ಲಾನು ಕಡಲೆ ಬೀಜ ಹಾಗೆ ಕಡಲೆ ಪಪ್ಪು ಎಲ್ಲನೂ ಅರ್ಧ ಅರ್ಧ ಕಿಲೋ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಬಂದ್ಬಿಟ್ಟು ನಾನು 1 ಕಿಲೋ ಹಾಕ್ತಾ ಇದ್ದೀನಿ. ಒಂದು ಪ್ಯಾಕೆಟ್ ಮೊದಲೇ ಹಾಕಿದ್ದೀನಿ, ಇನ್ನೊಂದು ಪ್ಯಾಕೆಟ್ ಇವಾಗ ಹಾಕ್ಕೊಳ್ತಿದ್ದೀನಿ. ಚಿರೋಟಿ ರವೆ, ಅರ್ಧ ಕಿಲೋ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಿದ್ದೀನಿ. ಹಾಗೆ ನಾವು ಎಣ್ಣೆ ಕಾಯಿಸ್ಕೊಂಡಿದ್ವಲ್ಲ, ಪೂರ್ತಿ ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬಿಡೋಣ. ಹಾಗೆ ಈ ಮಿಶ್ರಣವನ್ನು ನಾನು ಮಿಕ್ಸ್ ಮಾಡ್ತಿದ್ದೀನಿ. ಖಾರ ಘಾಟು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಕ್ಲೀನಾಗೆ.
ಪೂರ್ತಿ ಹಿಟ್ಟನ್ನ ಕಲಸಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ಬೋದು, ಹಿಟ್ಟು ರೆಡಿ ಇದೆ. ಈ ರೀತಿ ಹಿಡ್ದಿದ ತಕ್ಷಣ ನೋಡಿ ಎಷ್ಟು ಚಂದ ಹಿಡಿತಾ ಇದೆ ಅಂತ ಹೇಳಿ. ಹಾಗೆ ನಾನು ಪೂರ್ತಿ ಒಂದೇ ಸಮ ಕಲ್ಸ್ಕೊತಾ ಇಲ್ಲ, ಒಂದು ಬಟ್ಲಲ್ಲಿ ಸ್ವಲ್ಪ ಹಿಟ್ಟನ್ನ ಎತ್ಕೊಂಡು ಇದಕ್ಕೆ ನೀರು ಹಾಕಿ ಕಲ್ಸ್ಕೊತಾ ಇದ್ದೀನಿ. ಯಾಕಂದ್ರೆ ಮಾಡೋದು ಒಂದು ಸ್ವಲ್ಪ ಲೇಟ್ ಆಗ್ತಾ ಹೋಗುತ್ತೆ. ಒಂದೇ ಸಮ ಕಲಸಿಟ್ಬಿಟ್ರೆ ಅದೊಂದು ಹಸಿಟ್ ಮೇಲೆ ಒಂದು ಸ್ವಲ್ಪ ಹಾಗೆ ಸೀಳ್ ಬಿಟ್ಟಂಗೆ ಹಾಕ್ತಾ ಇರುತ್ತೆ, ಹಾಗೆ ನಿಪ್ಪಟ್ಟು ಚೆನ್ನಾಗಿ ಬರೋದಿಲ್ಲ, ಹೊಡೆದೋಗುತ್ತೆ. ಹಾಗಾಗಿ ಹಂಗೆ ಹಿಟ್ಟನ್ನು ಒಣಗೋದಂಗೆ ಆಗುತ್ತಲ್ವಾ, ಹಾಗಾಗಿ ಒಂದು ಸ್ವಲ್ಪ ಹಿಟ್ಟನ್ನ ಮಾತ್ರ ನಾನು ಮೊದಲಿಗೆ ಕಲಿಸ್ಕೊಂಡು ಆಮೇಲೆ ಬೇಕಂದ್ರೆ ಇದು ಖಾಲಿ ಆದಮೇಲೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಕಲ್ಸ್ಕೊಂಡ್ಬಿಡ್ತೇನೆ ನೀರು ಹಾಕಿ. ಮೊದಲಿಗೆ ಈ ಹಿಟ್ಟನ್ನ ಕಲಸಿ ಎತ್ತಿಟ್ಕೊಂಡ್ಬಿಡೋಣ. ಇದಕ್ಕೆ ನೀರೇನು ತಾಗಿಸ್ತಾ ಇಲ್ಲ, ಸಪ್ರೇಟಾಗಿ ಹಾಗೆ ಎತ್ತಿಡ್ತೀನಿ. ನೋಡಿ, ಹಿಟ್ಟು ಚೆನ್ನಾಗಿ ರೆಡಿ ಇದೆ ಈಗ. ಈಗ ನೀರು ಹಾಕಿ ಕಲ್ಸ್ಕೊಂಡ್ಬಿಡೋಣ. ಇದಕ್ಕೆ ಬೇಕಂದ್ರೆ ನೀವು ಹಿಂಗ್ ಬೇಕಂದ್ರೆ ಹಿಂಗು ಹಾಕೋಬೋದು, ನಾನು ಹಿಂಗ್ ಹಾಕ್ತಾ ಇಲ್ಲ. ನಾವು ಪೂರಿ ಹಿಟ್ಟು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದೇ ಅದಕ್ಕೆ ಕಲ್ಸ್ಕೊಂಡ್ರೆ ಆಯ್ತು. ಏನಮ್ಮ ಏನಮ್ಮ ಆಂಟಿಯ ಮಾಮ ಮಾ ಏನಮ್ಮ ನಿಪ್ಪಟ್ಟು ಬೇಕಮ್ಮ? ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಿಟ್ಟನ್ನ ಕಲ್ಸ್ಕೊಬೇಕು. ಹಿಟ್ಟನ್ನ ಆದಷ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಆಗ ನಿಪ್ಪಟ್ಟು ಗರಿ ಗರಿಯಾಗಿ ಬರುತ್ತೆ. ಆಮ ಆಮ ಆಮ. ನೋಡ್ಬೋದು, ಹಿಟ್ಟು ರೆಡಿ ಇದೆ ಈಗ. ಇನ್ನೊಂದು ಹಿಟ್ಟನ್ನು ಇದೇ ರೀತಿ, ಇಷ್ಟು ಹಿಟ್ಟನ್ನು ಇದೇ ರೀತಿ ಉಂಡೆ ಮಾಡ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಎತ್ಕೊಳ್ಳಿ.
ಕೈನ ಒಂದು ಸ್ವಲ್ಪ ಎಣ್ಣೆನಲ್ಲಿ ಒದ್ದೆ ಮಾಡಿಕೊಂಡು, ಅಮ್ಮ ಉಪ್ಪಮ್ಮ ಅದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಮಾಡ್ಕೋಬೋದು. ಹಿಟ್ಟು ಯಾವ ಈ ರೀತಿ ಮಾಮೂಲಿ ನಾವು
ಕೆಳಗಡೆನೇ ಇಡು.
ಪೂರಿಗೆಲ್ಲ ಉಂಡೆ ಮಾಡ್ತೀವಲ್ಲ, ಅದೇ ಥರ ಮಾಡಿಕೊಂಡು ನಿಪ್ಪಟ್ಟನ್ನ ತಟ್ಕೊಬೋದು. ಎಣ್ಣೆ ಕವರ್ ಆಗಲಿ ಅಥವಾ ಬಟರ್ ಪೇಪರು ಮೇಲೆ ನಾವು ತಟ್ಟಿ ತಟ್ಟಿ ಎಣ್ಣೆನಲ್ಲಿ ಬಿಡ್ಬೋದು. ಈಗ ಎಲ್ಲ ಉಂಡೆ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಮೊದಲಿಗೆ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಬೇಕು. ನಾವೆಷ್ಟು ನಾದ್ತೀವೋ ಅಷ್ಟು ನಮಗೆ ನಿಪ್ಪಟ್ಟುಗಳು ಚೆನ್ನಾಗಿ ಬರುತ್ತೆ. ನಾನು ಪೂರ್ತಿ ಹಿಟ್ಟನ್ನ ನಾದ್ಕೊಂಡಿದ್ದೀನಿ ನೋಡಿ. ನಾನು ಒಂದು ಸ್ವಲ್ಪನೇ ಎತ್ಕೊಂಡಿದ್ದು, ಪೂರ್ತಿ ನಾನು ಉಂಡೆ ಮಾಡ್ಕೊಂಡಿಲ್ಲ, ಹಿಟ್ಟು ಹಾಗೇ ಇದೆ. ಎಷ್ಟು ಬೇಕೋ ಅಷ್ಟು ಮೊದಲಿಗೆ ಮಾಡಿಕೊಂಡು ಆಮೇಲೆ ಮಾಡೋಣ ಅಂತ ಹೇಳಿ. ಈಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಈ ರೀತಿ ಸವರ್ಕೊಂಡು ಉಂಡೆ ಇಟ್ಬಿಡೋಣ. ನೋಡಿ ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈ ರೀತಿ ಉಂಡೆ ಹಿಡಿದು ಮೊದಲಿಗೆ ಇಟ್ಕೊಂಡ್ಬಿಡೋಣ, ಆಮೇಲೆ ನಾವು ನಿಪ್ಪಟ್ಟು ತಟ್ಬೋದು. ನನ್ನ ಪ್ರಕಾರ ಇದು 100ಕ್ಕಿಂತ ಜಾಸ್ತಿನೇ ಆಗ್ಬೋದೇನೋ, ನೋಡೋಣ ಎಷ್ಟಾಗುತ್ತೆ ಅಂತ ಹೇಳಿ. ನಾನು ಎಣ್ಣೆ ಕವರ್ನೇ ಎತ್ಕೊಂಡಿದ್ದೇನೆ. ಸೊ ಅಥವಾ ನಿಮ್ಮ ಹತ್ರ ಬಟರ್ ಪೇಪರ್ ಇದ್ರೆ ಬಟರ್ ಪೇಪರ್ನಲ್ಲೂ ನಿಪ್ಪಟ್ಟನ್ನ ತಟ್ಕೋಬೋದು. ಒಂದು ಸ್ವಲ್ಪ ಎಣ್ಣೆನ ಈ ರೀತಿ ಕವರ್ ಮೇಲೆ ಸವರಿ ಒಂದೊಂದೇ ಉಂಡೆನೆ ಎತ್ತಿ ಜಸ್ಟ್ ಹೀಗೆ, ಇಲ್ಲಾಂದ್ರೆ ಈ ರೀತಿ ಮಾಡ್ಕೋಬೋದು. ಈ ರೀತಿ ಒಂದು ಎರಡು ಕವರ್ ಇಟ್ಟಾಗ ಎಣ್ಣೆ ಕಾಯ್ತಾ ಇರುವಾಗ ಯಾರಾದ್ರೂ ಒಬ್ರು ಎಣ್ಣೆನಲ್ಲಿ ನಿಪ್ಪಟ್ಟನ್ನ ಹಾಕುವಾಗ ಈ ಕವರ್ನ ನೀವು ಡೈರೆಕ್ಟಾಗಿ ಒಂದು ಪ್ಲೇಟ್ ಮೇಲೆ ಇಟ್ಟು ಕೊಟ್ಬಿಡ್ಬೋದು. ಇನ್ನೊಬ್ರು ಇನ್ನೊಂದು ಟೈಮ್ಗೆ ನಿಪ್ಪಟ್ಟನ್ನ ತಟ್ಟಿ ತಟ್ಟಿ ಕೊಟ್ಟಾಗ ಈಸಿ ಆಗೋಗ್ಬಿಡುತ್ತೆ ಈ ರೀತಿ ಮಾಡೋದ್ರಿಂದ. ನಾನು ತೋರ್ಸೋದಕ್ಕೋಸ್ಕರ ಇಲ್ಲೇ ಕುತ್ಕೊಂಡಿದ್ದೀನಿ, ಇನ್ನೂ ಎಣ್ಣೆ ಬಾಣಲಿ ಹತ್ರ ಹೋಗ್ಲಿಲ್ಲ. ಆಮೇಲೆ ಅಮ್ಮ ಎಣ್ಣೆನಲ್ಲಿ ನಿಪ್ಪಟ್ಟು ಹಾಕ್ತಾರೆ, ನಾನು ತಟ್ಟಿ ತಟ್ಟಿ ಕೊಟ್ಬಿಡ್ತೀನಿ. ಸೊ ಈಗ ಈ ಒಂದು ರೌಂಡ್ ನಿಪ್ಪಟ್ಟನ್ನ ಮಾಡೋಣ.
ಶುರು ಮಾಡ್ತೀನಿ.
ಈ ಕಡೆ.
ಎಣ್ಣೆ ಬಿಸಿಗಿಟ್ಟಿದ್ದೀನಿ. ತುಂಬಾನು ಬಿಸಿ ಆಗೋದು ಬೇಡ, ಮೀಡಿಯಂ ಬಿಸಿ ಇರಲಿ. ತುಂಬ ನೀವು ಜಾಸ್ತಿ ಹೊಗೆ ಬರೋ ಥರ ಬಿಸಿ ಮಾಡಿದ್ರೆ ನಿಪ್ಪಟ್ಟೆಲ್ಲ ಕಪ್ಪಾಗೋಗುತ್ತೆ, ಬೇಯೋದಿಲ್ಲ. ಹಾಗಾಗಿ ಒಂದೊಂದೇ ಎತ್ತಿ ಈ ರೀತಿ ಹಾಕೊಂಡ್ಬಿಡೋಣ. ಸಾಕು.
ಅಯ್ಯೋ, ನಂಗ್ ಭಯ ಆಗ್ತಿದೆ. Andrea, Andrea, clap, clap.
ಎಲ್ಲಾನು ಹಾಗೆ ಮಾಡ್ಕೊಂಬಿಡೋಣ, ಒಂದೊಂದೇ ಹಾಕೋಣ.
Andrea, clap, clap. ಅಲ್ಲಿ ನೀಟಾಗಿ ಹಾಕು ನೋಡು. ಅಜ್ಜಮ್ಮ, ನೀನ್ ಕೂತ್ಕೊಂಡು ಇದು ಇವನು ಕೂತ್ಕೊ.
ಹೊಸ ತಂದಿದ್ದಲ್ಲ.
Andrea and okay. Jocelyn, Andrea. Who is Jocelyn? Who is Andrea?
ಆಗಿದೆ ಈಗ ನೋಡ್ಬೋದು, ನಿಪ್ಪಟ್ಟುಗಳು ಕಲರ್ ಚೇಂಜ್ ಆಗ್ತಾ ಇದೆ.
ಯಾಕಂದ್ರೆ ಟೂ ರೋಸ್ಟ್ ಮಾಡಿದ್ದೀಯಾ.
ಸಖತ್ತಾಗಿ ಬಂದಿದೆ ನಿಪ್ಪಟ್ಟು.
ಪ್ರಿಯಮ್ಮ, ಏನ್ ಮಾಡ್ತಾ ಇದೀಯಾ?
ಏನು ಬಂಗಾರ? ನಿಪ್ಪಟ್ಟು, ಗರಿ ಗರಿಯಾದ ನಿಪ್ಪಟ್ಟು.
ಏನಕ್ಕೆ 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 ನಿಪ್ಪಟ್ಟು ಮಾಡ್ತಾ ಇರೋದು ಇವಾಗ? ಕ್ರಿಸ್ಮಸ್ಗ?
ಇದೆ.
ಕ್ರಿಸ್ಮಸ್ಗ ಮಾಡ್ತಾ ಇರೋದು?
ಇದೊಂದು ಸ್ವಲ್ಪ ಇದು ಮಾಡು.
ಸ್ಯಾಂಟಾ ಕ್ಲಾಸ್ ಬಂದು ತಿಂತಾರೆ.
ಇದು ಮಾಡಿ ಹಬ್ಬ ಪಾಸ್ ಮಾಡು. ನೋಡ್ಬೋದು, ಚೆನ್ನಾಗಿ ಡೀಪ್ ಫ್ರೈ ಆಗ್ತಾ ಇದೆ. ಕಡಿಮೆ ಉರಿನಲ್ಲಿ ನಾನು ಮಾಡ್ತಾ ಇದ್ದೀನಿ. ನೋಡ್ಬೋದು, ನಿಪ್ಪಟ್ಟೆಲ್ಲ ರೆಡಿ ಆಗ್ತಾ ಇದೆ. ಚೆನ್ನಾಗಿ ಡೀಪ್ ಫ್ರೈ ಆಗಲಿ. ಹಾಗೆ ಇಲ್ಲಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ, ಗರಿ ಗರಿಯಾಗಿದೆ. ನಾನು ತುಂಬ ದಪ್ಪಕ್ಕೆ ತಟ್ಟಿಲ್ಲ ನಿಪ್ಪಟ್ಟು. ನೋಡ್ಬೋದು, ರುಚಿನೂ ತುಂಬಾ ಚೆನ್ನಾಗಿ ಬಂದಿದೆ. ಇಷ್ಟು ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇಷ್ಟು ಮಾಡಿದ್ದೀನಿ ನೋಡಿ, ಇನ್ನು ಆಗ್ತಾ ಇದೆ. ಇನ್ನು ಒಂದೊಂದೇ ಈ ರೀತಿ ಹಾಕೊಳ್ಳೋಣ. ಇದು ಒಂದು 10ನೇ ಬ್ಯಾಚ್ ಆಗ್ತಾ ಇರೋದು. ಒಂದು ಸ್ವಲ್ಪ ಜಾಸ್ತಿನೇ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಒಬ್ಬರೇ ಮಾಡ್ಕೊಂಬಿಡ್ಬೋದು ಆರಾಮ್ಸೆ. ಈ ರೀತಿ 2 ಕವರ್ ಇಟ್ಕೊಂಡು ಒಂದು ಟೈಮ್ಗೆ ಒಂದು 5-6 ಆಗುತ್ತೆ.
ಈ ರೀತಿ ಮಾಡ್ಕೋಬೋದು. ಎಣ್ಣೆ ಬಾಣಲಿಂದ ಎತ್ತಿದ ತಕ್ಷಣ ಈ ರೀತಿ ಒಂದು ತವ ಮೇಲೆ ಹಾಕ್ಕೊಬಿಡಿ. ಡೈರೆಕ್ಟಾಗಿ ಬಾಕ್ಸ್ನಲ್ಲಿ ಹಾಕಿ ಮುಚ್ಚಳ ಮುಚ್ಚಬೇಡಿ, ತುಂಬ ಮೆದು ಆಗೋಗುತ್ತೆ. ಆರದ ಮೇಲೆ ನಾವು ಹಾಕೊಂಡ್ಬಿಡೋಣ. ನಾನು ತುಂಬ ಜಾಸ್ತಿ ಮಾಡ್ತಾ ಇರೋದ್ರಿಂದ ಮೊದಲಿಗೆ ಅಲ್ಲಿ ಹಾಕಿ, ಆಮೇಲೆ ಈ ರೀತಿ ಒಂದು ಬೇಸನಲ್ಲಿ ಹಾಕಿ ಈ ಬ್ಯಾಚನ್ನು ಫುಲ್ಲು ಆರದ ಮೇಲೆ ನಾನು ಇದನ್ನು ಈ ರೀತಿ ಬಾಕ್ಸಲ್ಲಿ ಶಿಫ್ಟ್ ಮಾಡ್ತೀನಿ. ನೋಡ್ಬೋದು, ಇಲ್ಲಾಂದರೆ ತುಂಬಾ ಮೆತ್ತಗಾಗೋಗುತ್ತೆ. ಹಾಗಾಗಿ ನೋಡಿ, ಗರಿ ಗರಿಯಾಗಿ ಬಂದಿದೆ. ರುಚಿನೂ ತುಂಬಾ ಚೆನ್ನಾಗಿದೆ. ನಾನೊಂದು ಮುರಿದು ತೋರಿಸ್ತೀನಿ, ನೋಡ್ಬೋದು. ಇಲ್ಲಿ ನೋಡಿ, ಗರಿ ಗರಿಯಾಗಿದೆ,
3000.
ಚೆನ್ನಾಗಿದೆ, ಗರಿ ಗರಿಯಾಗಿ ಬಂದಿದೆ. ಸೊ ನೀವು ಇದೇ ಅಳತೆನಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ನಿಪ್ಪಟ್ಟುಗಳನ್ನ ಮಾಡಿ ಆಗಿದೆ. ಇದು ಲಾಸ್ಟ್ ನಾನು ಹಸಿಟ್ಟು ಪೂರ್ತಿ ಕಲಸಿದ್ನಲ್ಲ, ಅದರಲ್ಲಿ ಈಗ ಇದು 4 ಲಾಸ್ಟಲ್ಲಿ ಉಳಿದಿದೆ. ಎಲ್ಲ ಮಾಡ್ಕೊಂಡಾಗಿದೆ, ನೋಡ್ಬೋದು. ಹಾಗೆ ನನಗೆ ಪೂರ್ತಿ ಎಷ್ಟಾಯಿತು ಅಂತ ನಿಪ್ಪಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಇದೊಂದು ಸ್ವಲ್ಪ ಇದೆ ಅಲ್ಲ, ಈ ಪೂರ್ತಿ ಬಾಕ್ಸ್ ಆಗುವಷ್ಟು ನಿಪ್ಪಟ್ಟು ಆಗಿದೆ. ಇದು ತುಂಬ ಹೋಗಿದೆ. ಇದೇ ಥರ ಇನ್ನೊಂದು ಚಿಕ್ಕ ಬಾಕ್ಸ್ ಇದೆ. ಇವಾಗ ಇದೆಲ್ಲ ಹಾಕಿದ್ರೆ ಅದೊಂದು ಅರ್ಧ ಬಾಕ್ಸ್ ಆಗುತ್ತೆ. ನೋಡಿದ್ರಲ್ಲ, ಸರಿ ಪ್ರಮಾಣದಲ್ಲಿ ನಾನು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ನಿಪ್ಪಟ್ಟುಗಳನ್ನ. ಇನ್ನೇನು ಕ್ರಿಸ್ಮಸ್ ಹತ್ರ ಬಂತಲ್ಲ, ಹಾಗಾಗಿ ನಾನು ಎಲ್ಲ ಮನೆಯಲ್ಲೇ ಎಲ್ಲ ತಿಂಡಿಗಳನ್ನ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಬೇರೆ ಬೇರೆ ತಿಂಡಿಗಳನ್ನ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮರಿದಿರ ಆ ವಿಡಿಯೋನ ನೋಡಿ. ಹಾಗೆ ನೀವು ಮನೆಯಲ್ಲಿ ನಿಪ್ಪಟ್ಟನ್ನ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ವೀಡಿಯೋಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲಿಗೆ ನೀವು ಆ ವಿಡಿಯೋಸ್ನ ನೋಡ್ಕೋಬೋದು. Thank you, bye. Photo.